ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಅಕ್ಕಿಯಬಾಳು ಹೋಬಳಿ ಮಂದಗೆರೆ ಗ್ರಾಮದಲ್ಲಿ ಮಧು ಮಂದಗೆರೆ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಮಾಡಿದ್ದಾರೆ. ದಿನಾಂಕ ಜನವರಿ 17, 2025, ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಮಾಡಿದರು. ನಂತರ ಡಾಕ್ಟರ್ ಮಧು ಮಂದಗೆರೆ ರಚಿಸಿ ಹಾಡಿರುವ ಅಂಬೇಡ್ಕರ್ ಕುರಿತ ಧ್ವನಿಸುರುಳಿಯನ್ನು ಬಿಡುಗಡೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಕಲ್ಯಾಣಮ್ಮ ಜವರೇಗೌಡ, ಶ್ರೀಮತಿ ತಿಮ್ಮಮ್ಮ ಮರಿಗೌಡ, ಶ್ರೀಮತಿ ಜಯಮ್ಮ ಚೆಲುವೇಗೌಡ, ಶ್ರೀಮತಿ ಜಯಲಕ್ಷ್ಮಿ ಕೃಷ್ಣಗೌಡ, ಶ್ರೀಮತಿ ಗೌರಮ್ಮ ರಂಗೇಗೌಡ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ಹಾಗೂ ಮಂದಗೆರೆ ಗ್ರಾಮಸ್ಥರು ಭಾಗವಹಿಸಿದ್ದರು.
ಹುಣ್ಣಿಮೆ ಚಂದ್ರನ ಬೆಳದಿಂಗಳು ನಿನದು, ತಾರೆಗಳಂತೆ ಹೊಳೆಯುವ ಜ್ಞಾನವದು. ಹುಣ್ಣಿಮೆ ಚಂದ್ರನ ಬೆಳದಿಂಗಳು ನಿನದು, ತಾರೆಗಳಂತೆ ಹೊಳೆಯುವ ಜ್ಞಾನವದು. ನೀನಿಲ್ಲದೆ ದಲಿತನಾದವಗೆ ಸಮಾನತೆ ಎಲ್ಲಿದೆ? ನೀ ರಚಿಸಿದ ಸಂವಿಧಾನಕ್ಕೆ ಸಾಟಿ ಬೇರೇನಿದೆ? ದಲಿತನಾಗಿ ಹುಟ್ಟಿದ ನೀನು ಜ್ಞಾನ ನೀಡಿದ ಪ್ರಾಜ್ಞನು, ಶೋಷಿತರೆಲ್ಲರ ಪಾಲಿಗೆ ನೀನು ಭಗವಂತನ ಪ್ರತಿರೂಪನು, ಭಗವಂತನ ಪ್ರತಿರೂಪನು.
Ambedkar, Doctor Ambedkar, Ambedkar, Doctor Ambedkar.
ಹುಣ್ಣಿಮೆ ಚಂದ್ರನ ಬೆಳದಿಂಗಳು ನಿನದು, ತಾರೆಗಳಂತೆ ಹೊಳೆಯುವ ಜ್ಞಾನವದು. ಈ ಸಮಾಜದ ಜಾತಿಯ ಪಿಡುಗಲ್ಲಿ ನೊಂದರು ದಲಿತರು ತಾರತಮ್ಯದಲ್ಲಿ.
ದಿಕ್ಕು ಕಾಣದೆ ನಿಂತರು ಈ ಸಮಾಜದ ಮೂಲೆಯಲ್ಲಿ. ಜನ್ಮ ಕರ್ಮವ ನಂಬಿದರು ನೋವನ್ನೆಲ್ಲ ನುಂಗುತ್ತಲೇ. ಇದನ್ನಳಿಸಲು ಬಂದ ಬೆಳಗ್ಗೆ ಅಂಬೇಡ್ಕರ್, ದಲಿತರಿಗಾಗಿ ಜನಿಸಿದ ಶಕ್ತಿ ಅಂಬೇಡ್ಕರ್.
Ambedkar, Doctor Ambedkar, Ambedkar, Doctor Ambedkar.
ಹುಣ್ಣಿಮೆ ಚಂದ್ರನ ಬೆಳದಿಂಗಳು ನಿನ್ನದು, ತಾರೆಗಳಂತೆ ಹೊಳೆಯುವ ಜ್ಞಾನವದು. ಬ್ರಹ್ಮ ಬರೆದನು ದಲಿತರ ಹಣೆಯಲ್ಲಿ ಅಕ್ಷರವನ್ನು ಬಡತನ ರೂಪದಲ್ಲಿ. ಉದಯಿಸಿ ಬಂದೆ ಸೂರ್ಯ ಅಂಬೇಡ್ಕರನ ಹೆಸರಿನಲ್ಲಿ. ಜಾತಿ ಪದ್ಧತಿಯ ತೊಲಗಿಸಿ ಏಕತೆಯನ್ನು ಸಾರುತ್ತಲೇ ಜ್ಞಾನ ವಿಜ್ಞಾನ ಸೇರಿಸುತ್ತಾ ರಾಷ್ಟ್ರದ ಕೀರ್ತಿಯ ಬೆಳೆಸಿದೆ. ಕಾಯಿದೆಗಳನ್ನು ರೂಪಿಸಿ ಘನ ಸಂವಿಧಾನವನ್ನು ರಚಿಸಿದೆ. ಅಂಬೇಡ್ಕರ್ ನಮ್ಮ ಅಂಬೇಡ್ಕರ್, ರಾಷ್ಟ್ರಕ್ಕೆ ಕೀರ್ತಿ ಅಂಬೇಡ್ಕರ್. ಹುಣ್ಣಿಮೆ ಚಂದ್ರನ ಬೆಳದಿಂಗಳು ನಿನ್ನದು, ತಾರೆಗಳಂತೆ ಹೊಳೆಯುವ ಜ್ಞಾನವದು. ಹುಣ್ಣಿಮೆ ಚಂದ್ರನ ಬೆಳದಿಂಗಳು ನಿನ್ನದು, ತಾರೆಗಳಂತೆ ಹೊಳೆಯುವ ಜ್ಞಾನವದು.
ಇವತ್ತು ಜಾನ್ 17, ಇವತ್ತು ಹುಟ್ಟಿದ ದಿನ. ಯಾಕಂದರೆ ಇವತ್ತು ನನಗೆ ಜೀವನದಲ್ಲಿ ಮರೆಯದೇ ದಿನ ಅನ್ಕೋತೀನಿ. ಯಾಕಂದರೆ ಡಾಕ್ಟರ್ ಅಂಬೇಡ್ಕರ್ ಒಬ್ಬ ಪುತ್ಳಿ ಅನಾವರಣ ಮಾಡ್ತಾಯಿನಿ. ನನ್ನ ಜೀವನದ ದೊಡ್ಡ ಕನಸಾಗಿತ್ತು ಅದು. ಯಾಕಂದರೆ ಅಂಬೇಡ್ಕರ್ ನಾನು ಚಿಕ್ಕ ವಯಸ್ಸಿಂದ ನಾನು ನೋಡ್ಕೊ ಬಂದಿರೋ ಹುಡುಗ, ಅವ್ರ ಬಗ್ಗೆ ಓದ್ಕೊ ಬಂದಿರೋ ಹುಡುಗ. ಅವ್ರ ಬಗ್ಗೆ ಏನೋ ಒಂದು ಮಾಡಬೇಕು ಅಂತ ಕನಸು ಬಂದಾಗ ನನಗೆ ಹೊಳ್ದಿದ್ದೆ ಅವ್ರ ಬಗ್ಗೆ ನನ್ನ ಒಂದು ಸ್ಟ್ಯಾಚು ಓಪನ್ ಮಾಡಬೇಕು ಅಂತ ನಾನು ಲಾಂಚ್ ಮಾಡ್ತಾಯಿದ್ದೀನಿ. ನೀವೆಲ್ಲ ಬಂದಿರೋದಕ್ಕೆ ನಂಗೆ ಖುಷಿ ಆಗ್ತಾ ಇದೆ. ಈ ಲಾಂಚ್ ಆಕತ್ತೆ. ಲಾಂಚ್ ಆದಮೇಲೆ ನಾನೇ ಒಂದು ಬರ್ತಾರೆ ಒಂದು ಸಾಂಗ್ ಲಾಂಚ್ ಮಾಡ್ತಾಯಿದ್ದೀನಿ. ಜೊತೆಗೆ ಡಾಕ್ಟರ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನಿಮ್ಮ ಹತ್ರ 2 ರೂಪಾಯಿ ಇದ್ದರೆ 1 ರೂಪಾಯಿನ ಊಟ ಮಾಡ್ಕೊಂಡು 1 ರೂಪಾಯಿನ ಉದ್ಯೋಗ ಓದಿ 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 ಅಂತ ಹೇಳ್ತಾರೆ. ಅದೇ ಥರ ಇಬ್ಬರು ಮಕ್ಕಳನ್ನ ಎಜುಕೇಷನ್ ಕೊಡಿಸ್ತಾ ಇದೀನಿ. ಅಲ್ಲಿ ಅವರು ಮಕ್ಕಳು ಎಲ್ಲಿ ಗಂಟ ಓದ್ತಾರೋ ಅಲ್ಲಿ ಗಂಟ ಎಜುಕೇಷನ್ ಕೊಡಿಸ್ತಾ ಇದೀನಿ. ಆಮೇಲೆ ನೀವೆಲ್ಲ ಬಂದಿರೋದು ಖುಷಿ ಆಗ್ತಾಯಿದೆ. Thank you.
Jai Bhim,
Kannada
Jai Bhim, Jai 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 Bhim, Jai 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 Bhim, Jai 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 Bhim.
ಈ ಕಿವಿ ಮೇಲೆ ಕುಡ್ಸು. ರೈಟ್ ರೈಟ್, ಸರಿಯಾಗಿ ಸರಿಯಾಗಿ ಇದು ಮಾಡೋಣ, ಅದು ಹೊರಗಡೆ ಬರುತ್ತಾರ.
ಸ್ವಲ್ಪ ಕೆಳಗೆ ಬಿಡು.
ಸರ್ ಹಾಕ್ಬಿಟ್ಟು ಇಟ್ಕೊಳ್ಳಿ, ಹಾಕ್ಬಿಡಿ, ನೀಟಾಗಿ ಹಾಕ್ಬಿಡಿ, ಫಸ್ಟ್ ಹಾಕ್ಬಿಡಿ.
ಸ್ವಲ್ಪ ಮ್ಯಾಕ್ ಕೆಳಗೆ ಈ ಕಡೆ ಸೈಡ್.
ಅಂಬೇಡ್ಕರ್ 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 ಜಿಂದಾಬಾದ್ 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 ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ, ಭಾರತ ಭಾಗ್ಯ ವಿಧಾತ ಅಂಬೇಡ್ಕರ್ಗೆ, ಸಮಾನತೆಯ ಶಿಲ್ಪಿ ಅಂಬೇಡ್ಕರ್ಗೆ, ಮಹಾಮಾನವತಾವಾದಿ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಜೈ.
ವಿಶ್ವಜ್ಞಾನಿ ಅಂಬೇಡ್ಕರ್.
ಓಕೆ ಅಣ್ಣ. ಸರ್ ಹಂಗೆ ನಿಂತ್ಕೊಳ್ಳಿ. ಕೇರ್ಪೇಟೆ ತಾಲೂಕು ಅಕ್ಕಿಬಾಳು ಹೋಬ್ಳಿ ಅವೆಲ್ಲ.
ಸುಂದರ್ ಶೆಟ್ಟಿ ಅಂತೇಳಿ ನಾನು ಮೈಸೂರಿಂದ ಬಂದೀನಿ. ಇವನು ನನ್ನ ಶಿಷ್ಯ, ನಾನು ಬೆಳೆಸಿದ ಹುಡುಗ. ಇವತ್ತು ಒಂದು ಒಳ್ಳೆಯ ಮಟ್ಟಿಗೆ ಬೆಳೆದಿದ್ದಾನೆ, ಬೆಳೀತಾನೇ ಇದ್ದಾರೆ. ತುಂಬ ಸಂತೋಷ ಆಗುತ್ತೆ ನೋಡಿ. ನನಗೆ ಮಾತೇ ಬರ್ತಾ ಇಲ್ಲ, ಯಾಕೆಂದರೆ ಅವನು ಬೆಳೆದಿರೋ ರೀತಿ ಆ ಥರ ಬೆಳ್ಕೊಂಡಿದ್ದೀನಿ. ಕಷ್ಟಪಟ್ಟು ಬೆಳೆದು ಇವತ್ತು ಒಳ್ಳೊಳ್ಳೆ ಇದನ್ನು ಅಚೀವ್ಮೆಂಟ್ ಮಾಡ್ತಾ ಇದ್ದಾನೆ. ಅದು ಇನ್ನು ಮುಂದೆ ಅವನಿಗೆ ಆಯುಷ್ಯ ಕೊಟ್ಟು ಎಲ್ಲರಿಗೂ ಒಂದು ಇದಾಗಲಿ, ಸಹಾಯ ಆಗಲಿ. ಅವನಿಂದ ತುಂಬ ಕಾರ್ಯಗಳು, ಕೆಲಸ ಕಾರ್ಯಗಳು ಇನ್ನು ಮುಂದೆ ಸಮಾಜಕ್ಕೆ ಬೇಕು, ಎಲ್ಲರಿಗೂ ಬೇಕು. ಹೀಗೆ ಇರಲಿ ಅಂತೇಳಿ ನಾನು ಅವನಿಗೆ ಆಶೀರ್ವಾದ ಮಾಡಿ ಹಾರೈಸ್ತೀನಿ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವನ ಮೇಲೆ ಇರಲಿ. ಇದೇ ಥರ ಅವನಿಗೆ ಸಪೋರ್ಟ್ ಮಾಡಿ ಒಳ್ಳೆಯದಾಗಲಿ. ಹಾಗೆ ಈ ಮೂರು ಮಕ್ಕಳು, ಮುದ್ದು ಮಕ್ಕಳಿಗೆ ಅವನು ಇವತ್ತು ವಿದ್ಯಾಭ್ಯಾಸ ಆಗಲಿ, ಪ್ರತಿಯೊಂದು ನಾನು ನಿಂತು ಮಾಡ್ತೀನಿ ಅಂದರೆ ಅವನಲ್ಲಿರುವ ಒಂದು ಒಳ್ಳೆಯ ರೀತಿ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಬೇಕು, ಅವನು ಕೈ ತೋರಿಸ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಜೈ ಭೀಮ್, ಒಳ್ಳೆಯ ಜಾಗ.
ಎಲ್ರು ಈ ಕಡೆ ನೋಡಿ, ಎಲ್ಲ ಈ ಕಡೆ ನೋಡಿ ಅಮ್ಮ, ಇಲ್ಲಿ ನೋಡಿ ಅಮ್ಮ, ಅಮ್ಮ.
ಓಕೆ ಅಣ್ಣ, ಹಾಕ್ಬಿಡಿ.
ಬಂಧುಗಳೇ, ಏನಿವತ್ತು ಡಾಕ್ಟರ್ ಮಧು ಮಂದಗೆರೆ ಅವರ ಹುಟ್ಟಿದ ದಿನದಂದು ನಾವು ಅಭಿನಂದನೆ.
ಹೊಡಿರಪ್ಪ ಜೋರಾಗಿ. ಸರ್ ಇಲ್ಲಿ ನೋಡಿ ಸರ್, ಅಮ್ಮ ಇಲ್ಲಿ ನೋಡಿ ಅಮ್ಮ.
ನೀವು ತಿನ್ಸೋಣ ಅವ್ರಿಗೆ. ಹಾಂ, ಕೊಡಿ ಎಲ್ಲರಿಗೂ.
ಓಕೆ, ಎಲ್ಲ ಇಲ್ಲಿ ನೋಡಿ. ಓಕೆ, ಎಲ್ಲ ಇಲ್ಲಿ ನೋಡಿ, ಎಲ್ಲ ಈ ಕಡೆ ನೋಡಿ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ. ಅಯ್ಯೋ ರೀ, ಇಲ್ಲಿ ನೋಡಿ, ಲಾಸ್ಟ್ ಒನ್.
ಬಂಧುಗಳೇ, ಏನು ಮಂದಗೆರೆಯಲ್ಲಿ ಇವತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಪುತ್ಥಳಿ ಅನಾವರಣ ಆಗ್ತಾ ಇದೆ. ಇದರ ರೋವಾರಿಗಳು ಮಧು ಮಂದಗೆರೆಯವರು, ಡಾಕ್ಟರ್ ಮಧು ಮಂದಗೆರೆಯವರು ಕಲಾವಿದರು ಮತ್ತು ಈ ಊರಿನಲ್ಲಿ ಹುಟ್ಟಿ ಈ ಊರಿನ ಯುವ ಪಡೆಯನ್ನು ಕಟ್ಟಿಕೊಂಡು ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅನಾವರಣವನ್ನು ಮಾಡಿದ್ದಾರೆ ಮತ್ತು ಅಂಬೇಡ್ಕರ್ ಯುವಕ ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಇವತ್ತು ಡಾಕ್ಟರ್ ಮಧು ಮಂದಗೆರೆಯವರ ಹುಟ್ಟಿದ ಹಬ್ಬ. ಅವರ ಹುಟ್ಟಿದ ಹಬ್ಬದ ದಿವಸ ಸಮತೆಯ ಶಿಲ್ಪಿ, ಸಮಾನತೆಯ ಶಿಲ್ಪಿ, ಭಾರತ ಭಾಗ್ಯವಿದಾತ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಕುರಿತಾದಂಥ ಕಾರ್ಯಕ್ರಮವನ್ನು ಮಾಡುವ ಮೂಲಕ, ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡುವ ಮೂಲಕ ಅವರ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಇದೊಂದು ವಿಶೇಷವಾದಂಥ ದಿನ ಮತ್ತು ವಿಶೇಷವಾದಂಥ ಕಾರ್ಯಕ್ರಮ. ಹಾಗಾಗಿ ಮಧು ಮಂದಗೆರೆಯವರ ಈ ರೀತಿಯ ಸಮಾಜದ ಪರವಾದಂಥ, ಊರಿನ ಪರವಾದಂಥ ಕಾರ್ಯಕ್ರಮಗಳು ನಿರಂತರವಾಗಿ ಮುಂದುವರಿಲಿ ಅಂತೇಳಿ ನಾನು ಅವರಲ್ಲಿ ಆಶಯವನ್ನು ವ್ಯಕ್ತಪಡಿಸ್ತಾ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯುವಕ ಸಂಘದವರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಹೋಗಬೇಕು ಅಂತೇಳಿ ಡಾಕ್ಟರ್ ಮಧು ಮಂದಗೆರೆಯವರ ಆಶಯದಂತೆ ನಡ್ಕೊಳ್ಬೇಕು ಅಂತೇಳಿ ನಾನು ಆಶಯವನ್ನು ವ್ಯಕ್ತಪಡಿಸ್ತೇನೆ.
ನಮಸ್ಕಾರ, ನಾನು ಮಂಜುಳಾ ಅಂತೇಳಿ ಮಂಡ್ಯದ ರಂಗಭೂಮಿ ಕಲಾವಿದರು, ಹಾಡುಗಾರರ ಜೊತೆಗೆ. ಬಂಧುಗಳೇ, ಇಂದು 17/1/2025ರಂದು ಕೆಆರ್ಪೇಟೆ ತಾಲೂಕಿನ ಮಂದಗೆರೆ ಗ್ರಾಮದಲ್ಲಿ ಡಾಕ್ಟರ್ ಮಧು ಮಂದಗೆರೆ ಅವರ ಹುಟ್ಟಿದ ದಿನ. ಹುಟ್ಟಿದ ದಿನವನ್ನು ಹೇಗೇಗೋ ಆಚರಣೆ ಮಾಡ್ಕೊಳ್ತಾರೆ. ರೆಸಾರ್ಟಲ್ಲಿ ಅಲ್ಲಿ ಇಲ್ಲಿ ಎಂಜಾಯ್ ಮಾಡಿಕೊಂಡು ಕುಡ್ಕೊಂಡು ತಿನ್ಕೊಂಡು ಹೇಗೇಗೋ ಖುಷಿ ಪಡ್ತಾರೆ. ಆದರೆ ಮಧು ಮಂದಗೆರೆಯವರು ಒಬ್ಬ ಕಲಾವಿದರಾಗಿ, ಚಿತ್ರನಟರಾಗಿ, ಸಿನಿಮಾದ ಮುಖ್ಯ ನಾಯಕರಾಗಿ ಅವರು ಹೊರಹೊಮ್ಮಿದ್ದಾರೆ. ಅವರು ಅವರ ಹುಟ್ಟಿದ ದಿನ ಇಂದು ವಿಶ್ವಜ್ಞಾನಿ ಭಾರತ ಭಾಗ್ಯವಿಧಾತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡೋದ್ರ ಮುಖೇನ ಹುಟ್ಟಿದ ಹಬ್ಬವನ್ನು ಮಾಡಿಕೊಂಡಿದ್ದಾರೆ. ಕಾರಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರಿಗಾಗಿ ಅವರು ಸಂವಿಧಾನವನ್ನ ಬರೀಲಿಲ್ಲ, ಇಡೀ ವಿಶ್ವದ ಜನಾಂಗಕ್ಕಾಗಿ ಅವರು ಸಂವಿಧಾನವನ್ನು ಬರೆದಂಥದ್ದು, ಮಹಿಳೆಯರಿಗಾಗಿ ಬರೆದಂಥದ್ದು, ಎಲ್ಲ ವರ್ಗದವರಿಗಾಗಿ ಅವರು ಮೀಸಲಾದಂಥವ್ರು. ಹಾಗಾಗಿ ಆ ಎಲ್ಲ ವರ್ಗದವರಿಗೆ ಮೀಸಲಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಮಧು ಮಂದಗೆರೆ ಅವರು ಈ ದಿನ ಉದ್ಘಾಟನೆ ಮಾಡಿದ್ದಾರೆ ಅವರ ಹುಟ್ಟಿದ ದಿನದಿಂದ. ಹಾಗಾಗಿ ಅವರು ಈ ಜಗತ್ತಿಗೆ ಅಂಬೇಡ್ಕರ್ ಅವರು ಮಾರ್ಗದರ್ಶಿಯಾಗಿದ್ದಾರೆ. ಈ ರೂಪದಲ್ಲಿ ಈಗ ಮಧು ಮಂದಗೆರೆಯವರು ಕೂಡ ಅವರು ಹುಟ್ಟಿದ ಮುಖೇನ ಇವತ್ತು ಅವರು ಬೇರೆಯವರಿಗೆ ಹುಟ್ಟುಹಬ್ಬವನ್ನು ಈಗೂ ಮಾಡ್ಕೊಳ್ಬೋದು ಅನ್ನೋದನ್ನ ತೋರ್ಪಡಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಸರಿ.
ನಮೋ ಬುದ್ಧಾಯ. ಡಾಕ್ಟರ್ ಯಶವಂತ ಅಂತೇಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ. ನನ್ನೊಟ್ಟಿಗೆ ಡಾಕ್ಟರ್ ಮಧು ಮಂದಗೆರೆ ಅವರಿದ್ದಾರೆ. ಇವತ್ತು ಜನವರಿ 17ನೇ ತಾರೀಕು ಒಂದು ಐತಿಹಾಸಿಕ ದಿನ ಅಂತ ನಾವು ಹೇಳ್ಬೋದು. ಗ್ರಾಮೀಣ ಭಾರತದಲ್ಲಿ ಒಂದು ಅಂಬೇಡ್ಕರ್ ಅವರ ಪುತ್ಳಿ ಅನಾವರಣ ಆಗಿರ್ತಕ್ಕಂಥದ್ದು ನಮ್ಮ ಮಧು ಮಂದಗೆರೆಯವರ ಶ್ರಮ ಮತ್ತು ಇಲ್ಲಿನ ಹಿರಿಯರು, ಗ್ರಾಮಸ್ಥರ ಶ್ರಮ ಮತ್ತು ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳ ಶ್ರಮ ಕೂಡ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು the symbol of the knowledge ಅಂತ ವಿಶ್ವಸಂಸ್ಥೆ ಈಗಾಗಲೇ ಘೋಷಣೆ ಮಾಡಿದೆ. ಇಡೀ ವಿಶ್ವದಲ್ಲಿ ಅಂಬೇಡ್ಕರ್ ಅವರಷ್ಟು ವಿದ್ವತ್ತು, ಅಂಬೇಡ್ಕರ್ ಅವರಷ್ಟು ನಾಲೆಡ್ಜು ಜಗತ್ತಲ್ಲಿ ಯಾರಿಗೂ ಇಲ್ಲ. ಅಂಥ ವಿದ್ವತ್ತಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತಕ್ಕೆ ವಿಶ್ವ ಮೆಚ್ಚತಕ್ಕಂಥ ಒಂದು ಲಿಖಿತವಾದ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ಒಂದು ನೀತಿ ನಿಯಮವನ್ನು ಕೊಟ್ಟಿದ್ದಾರೆ. ಎಲ್ಲ ಕಾನೂನು ಮುಂದುಗಡೆ ಎಲ್ಲರೂ ಕೂಡ ಸಮಾನರು ಅಂತ ಹೇಳಿದ್ದಾರೆ. ಆ ಸಂವಿಧಾನದಲ್ಲಿ ಒಂದು ಜಾತಿಯನ್ನಾಗಲಿ, ಒಂದು ಧರ್ಮವನ್ನಾಗಲಿ ಅಥವಾ ಒಬ್ಬ ವ್ಯಕ್ತಿಯನ್ನಾಗಲಿ ಅವರು ಎಲ್ಲೂ ಕೂಡ ಪ್ರಸ್ತಾಪ ಮಾಡಲಿಲ್ಲ. ನಾವು ಭಾರತೀಯರು, ನಾವು ಭಾರತೀಯರು, ನಮ್ಮ ದೇಶ ಭಾರತ, ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು, ದೇಶ ಏಕತೆಯಲ್ಲಿರಬೇಕು, ದೇಶದಲ್ಲಿ ಎಲ್ಲರೂ ಸಮಾನವಾಗಿ ಬದುಕಬೇಕು, ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವ್ಯಕ್ತಿಗಳು ಕೂಡ ಸಮಾನವಾಗಿ ಬದುಕಬೇಕು ಅನ್ನೋದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪ್ರಸ್ತಾಪನೆ ಮಾಡಿದ್ದಾರೆ. ಆ ಪ್ರಕಾರ 75ನೇ ವರ್ಷದಲ್ಲಿ ಇವತ್ತು ಸಂವಿಧಾನ, ಈ ಸ್ವತಂತ್ರ ಬಂದು 75 ವರ್ಷದಲ್ಲಿ ನಾವಿದ್ದೇವೆ. ಅಂಥ ಒಂದು 75 ವರ್ಷದ ಆಚರಣೆ, ಸಂವಿಧಾನ ಆಚರಣೆ ಇಡೀ ದೇಶದ ಎಲ್ಲೆಡೆ ಹಳ್ಳಿಯಿಂದ ಡಿಲ್ಲಿವರೆಗೂ ನಡೀತಾ ಇದೆ. ಇಂಥ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಮಧು ಮಂದಗೆರೆಯವರು ತುಂಬ ಭಾರಿ ಶ್ರಮಪಟ್ಟು ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮಾಡಿದ್ದಾರೆ. ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮಾಡೋದು ಅಷ್ಟು ಸಲೀಸಲ್ಲ, ಭಾರಿ ಕಷ್ಟವಾದಂಥ ಕೆಲಸ ಇದು. ಅದರಲ್ಲೂ ವಿಶೇಷವಾಗಿ ಇಲ್ಲಿನ ಗ್ರಾಮಸ್ಥರು, ಇಲ್ಲಿನ ಹಿರಿಯರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘಟನೆಯ ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳನ್ನೆಲ್ಲ ಒಟ್ಟುಗೂಡಿಸಿ ಎಲ್ಲರನ್ನೂ ಸಮಾನವಾಗಿ ಪರಿಗಣಿಸಿ ಒಂದು ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಸೂರ್ಯ ಚಂದ್ರರಿರೋ ತನಕ ಅಂಬೇಡ್ಕರ್ ಅವರ ಪುತ್ಥಳಿ ಇಲ್ಲಿ ಮಂದಗೆರೆಯಲ್ಲಿ ಜ್ಞಾಪಕ ಬರ್ತದೆ ಅನ್ನೋದನ್ನು ಸಾಬೀತು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಈ ನಮ್ಮ ಮಧು ಮಂದಗೆರೆ ಅವರಿಗೆ, ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳಿಗೆ, ಗ್ರಾಮದ ಹಿರಿಯರಿಗೆ, ಅಕ್ಕ ತಂಗಿಯರಿಗೆ ನಮಸ್ಕಾರ. ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್.
ಹಾಂ, ನಮಸ್ತೆ, ನನ್ನ ಹೆಸರು ಮಧು ಮಂದಗೆರೆ ಅಂತ. ನನಗೆ ತುಂಬ ದಿನ ಒಂದು ಕನಸಿತ್ತು, ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಏನಾರು ಒಂದು ಮಾಡ್ತಾ ಇರಬೇಕು ಅಂತ. ಆ ಟೈಮ್ ಇವಾಗ ನಂಗೆ ಕೊಡ್ಬಾಯಿತು. ಯಾಕಂದರೆ ನಾನು ಇವತ್ತು ನನ್ನ ಹುಟ್ಟಿದಬ್ಬ ಬೇರೆ ಇದೆ. ಜೊತೆಗೆ ನನಗೆ ಡಾಕ್ಟರ್ ಅಂಬೇಡ್ಕರ್ ಇರೋ ಥರ ಇನ್ನೊಂದು 2 ರೂಪಾಯಿ ಇದ್ದರೆ 1 ರೂಪಾಯಿ ಇಲ್ಲಿ ಊಟ ಮಾಡಿ 1 ರೂಪಾಯಿ ಕುಟ್ಕೊಂಡು ಓದು ಅಂತ ಹೇಳ್ತಾರೆ. ಅದೇ ಥರ ಅವ್ರ ಮಾತಿಗೆ ನಾನು ಬೆಲೆ ಕೊಟ್ಟು ಇವತ್ತು ನನ್ನ ಕೈಯಲ್ಲಿ ಎಷ್ಟು ಜನಕ್ಕೆ ವಿದ್ಯಾಭ್ಯಾಸ ಕೊಡ್ಸೋಕ್ಕಾಗುತ್ತೋ ಆ ಥರ ಇಬ್ಬರು ಜನ ಹೆಣ್ಮಕ್ಳನ್ನ ತೊಗೊಂಡು ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದೀನಿ. ನೀಲಕಂಠ ಕೊಡಿಸ್ಬೇಕು ಅಂತ ಖುಷಿ ಪಟ್ಟು ತಗೋತಾ ಇದ್ದೀನಿ. ಜೊತೆಗೆ ನಾನೇ ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಒಂದು ಸಾಂಗ್ ಬರೆದು ಇವತ್ತು ನಾನು ಆ ಸಾಂಗ್ ಲಾಂಚ್ ಮಾಡ್ತಾಯಿದ್ದೀನಿ. ನನ್ನ ಖುಷಿಗೆ ಇವತ್ತು ನನ್ನ ಕನಸಿಗೆ ಒಂದು ನನಸಾಗಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. Thank you.